ಆಂಗಿರಸ ಋಷಿಗಳ ಒಂದು ಕಥೆ ಇದು. ಅಥರ್ವವೇದ ಪ್ರವರ್ತಕ ಮಹರ್ಷಿಗಳು ಆಂಗಿರಸರು. ಅವರ ಕುಲದಲ್ಲಿ ಜನಿಸಿದ ಋಷಿಗಳು ಒಂದು ಮಹಾಸತ್ರವನ್ನು ಮಾಡಿದರು. ಯಜ್ಞ ಅನುಷ್ಠಾನಕ್ಕೆ ಇರಲಿ ಅಂತ ಹೇಳಿ ಹವ್ಯ ಗವ್ಯವನ್ನು ಒದಗಿಸಿಕೊಡಲಿಕ್ಕೆ ಒಂದು ಹಸುವನ್ನು ಕೂಡ ಸಾಕ್ತಾ ಇದ್ರು. ಒಮ್ಮೆ ದೇಶದಲ್ಲಿ ದುರ್ಭಿಕ್ಷೆ, ಮಳೆಯೇ ಇಲ್ಲದಂತಾಗಿದೆ. ಅಂಗಿರಸರ ಆಕಳಿಗೆ ತಿನ್ನಲಿಕ್ಕೆ ಹುಲ್ಲೇ ಇಲ್ಲದಂತಾಯಿತು. ಯಜ್ಞದಲ್ಲಿ ಕೊಟ್ಟಿದ್ದ ಸೋಮಬಳ್ಳಿಯ ಸಿಪ್ಪೆಯನ್ನೇ ಅದನ್ನು ಜಗಿದು ಅದು ಹೇಗೋ ಜೀವ ಹಿಡಿದುಕೊಂಡು ಬದುಕ್ತಾ ಇತ್ತು. ಆ ಮೂಕ ಪ್ರಾಣಿಯ ಹಸುವೆಯ ಅನ್ನು ಅಂಗಿರಸ ಋಷಿಗಳಿಂದ ನೋಡ್ಲಿಕ್ಕಾಗಿಲ್ಲ. ಬಹಳ ಕಸಿವಿಸಿಯಾಗಿತ್ತು ಅವರಿಗೆ. ಒಂದು ಹಸುವಿನ ಹಸುವೆಯನ್ನು ಹಿಂಗಿಸುವಷ್ಟು ಹಿಡಿ ಹುಲ್ಲನ್ನು ಕೂಡ ಕೊಡಲಿಕ್ಕೆ ಆಗದಿದ್ದಾಗ ಅಂತ ತಪೋಬಲವೇ ಇಲ್ಲದ ಬಳಿಕ ನಾವು ಈ ಸತ್ರವನ್ನು ಆರಂಭಿಸಿದ್ದಾದರೂ ಯಾಕೆ? ಭಾರಿ ಅವರ ಚಿಂತೆಗೊಳಗಾಗಿದ್ದಾರೆ. ಕೊನೆಗೆ ಅಂಗಿರಸರು ಕಾರೀರ ಯಾಗವನ್ನು ಶುರು ಮಾಡಿದರು. ಅದರಿಂದ ಒಮ್ಮೆಲೆ ಮಳೆಯೆಲ್ಲ ಸುರಿತು, ಹಚ್ಚ ಹಸಿರು ಹುಲ್ಲೆಲ್ಲ ಬೆಳೆಯಿತು. ಹಸುಗಳಿಗೆಲ್ಲವೂ ಕೂಡ ಆನಂದದಿಂದ ಹುಲ್ಲು ಮೇದು ತಿರುಗಾಡ ತೊಡಗಿದವಿಲ್ಲ. ಆದರೆ ಪಿತೃಗಳಿಗೆ ಅವರು ಸ್ವಲ್ಪ ತಾತ್ಸಾರ ಮಾಡಿದಂತಾಯಿತು. ಹೀಗಾಗಿ ಸಿಟ್ಟು ಬಂದು ಪಿತೃಗಳು ಹುಲ್ಲಿಗೆಲ್ಲ ವಿಷ ಬೆರೆಸಿಬಿಟ್ರು. ವಿಷಯ ಗೊತ್ತಾಯಿತು. ತಕ್ಷಣ ಬುದ್ಧಿವಂತರಾದ ಅಂಗಿರಸರು ತಾವು ಯಜ್ಞ ಮಾಡಿ ಪಿತೃಗಳಿಗೂ ವಿಶೇಷವಾಗಿ ಆಹುತಿ ಕೊಡಲಿಕ್ಕೆ ಶುರು ಮಾಡ್ತಾರೆ. ಅವರನ್ನು ಸಂತೋಷಗೊಳಿಸಿದ್ರು. ಆಗ ವಿಷವೆಲ್ಲ ಪರಿಹಾರ ಮಾಡುವಂತೆ ಮಾಡ್ತಾರೆ ಆ ಪಿತೃಗಳು. ಬೇಕಾದಷ್ಟು ಮಳೆ ಬೆಳೆಯಲಾಯಿತು. ಈ ರೀತಿಯಾಗಿ ಅನಂತರ ಅಂಗಿರಸರು ಯಜ್ಞವನ್ನು ಯಶಸ್ವಿಯಾಗಿ ಪೂರೈಸಿದರು. ಇಂತಹ ಅಂಗಿರಸರಿಗೆ ನಮಸ್ಕರಿಸಿ ಮುನ್ನೂರ ತೊಂಬತ್ತೆಂಟನೇ ಕಥೆಯನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.